ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಛಲವಾದಿ ಮಹಾಸಭಾದ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ನಾಗೇಂದ್ರ ಮಾತನಾಡಿದರು. ಪರಿಶಿಷ್ಟ ಜಾತಿಯ ಹೊಲೆಯ ಎಂದರೆ ಹೊಲದ ಒಡೆಯ. ಆದ್ದರಿಂದ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಆದೇಶದಂತೆ ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆ ಆರಂಭಿಸಿದ್ದು, ಜಾತಿ ಕುರಿತು ಪರಿಶಿಷ್ಟ ಜಾತಿಯ ಹೊಲೆಯ ಎಂದೇ ನಮೂದಿಸಿ ಎಂದು ಛಲವಾದಿ ಮಹಾಸಭಾ ರಾಜ್ಯ ಕಾರ್ಯದರ್ಶಿ ಎಚ್ ಆರ್ ನಾಗೇಂದ್ರ ವಿನಂತಿಸಿದರು. ನಮ್ಮ ದೇಶದಲ್ಲಿ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೊಲೆಯ ಸಮುದಾಯದಲ್ಲಿ ಹುಟ್ಟಿ ದೇಶಕ್ಕೆ ಬೆಳಕಾಗಿದ್ದಾರೆ. ಹಾಗಾಗಿ ನಾವುಗಳು ಕನಿಷ್ಠವಲ್ಲ ಎಂಬುದನ್ನು ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಯಾವುದೇ ಸಂಕೋಚವಿಲ್ಲದೆ ನಾವುಗಳು ಹೊಲೆಯರೆಂದೇ ಬರೆಯಬೇಕಿದೆ. ಒಳ ಮೀಸಲಾತಿಯಲ್ಲಿ ಗೊಂದಲವಿದ್ದು ಪರಿಹರಿಸಲು ಇದೊಂದು ಸದಾವಕಾಶ. ಆದ್ದರಿಂದ ಹೊಲೆಯ ಸಮುದಾಯದಲ್ಲಿ ಇಪ್ಪತ್ತಾರು ಉಪಜಾತಿಗಳ ಜೊತೆಗೆ ಅದರಲ್ಲಿ ಕೆಲ ಜಾತಿಗಳು ಸೇರಿಕೊಂಡು ನಲವತ್ತಾರು ಉಪಜಾತಿಗಳು ಇದ್ದು, ಎಲ್ಲರೂ ಕೂಡ ಯಾವುದೇ ಸಂಶಯಕ್ಕೆ ಒಳಗಾಗದೆ ಎಲ್ಲ ನಲವತ್ತಾರು ಜಾತಿಯವರು ಹೊಲೆಯ ಸಮುದಾಯವೆಂದು ಬರೆಸಿದರೆ ನಿಖರವಾದ ಅಂಕಿಅಂಶ ರಾಜ್ಯದಲ್ಲಿ ದೊರೆಯುತ್ತದೆ ಎಂದರು. ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಧರ್ಮಪಾಲ್ ಯು ಎನ್, ತಾಲೂಕು ಕಾರ್ಯದರ್ಶಿಗಳಾದ ಕೆಂಪರಾಜು ವೈಕೆ ಹಾಗೂ ಮಹೇಶ್ ಎಚ್ ಆರ್ ಇದ್ದರು.
ಛಲವಾದಿ ಮಹಾಸಭಾ ರಾಜ್ಯ ಕಾರ್ಯದರ್ಶಿ ಇದ್ದೀನಿ. ಹೇಳಿ. ಯು ಎನ್ ಧರ್ಮಪಾಲ್ ಅಂತ ಹೇಳಿ ಜಿಲ್ಲಾ ಅಧ್ಯಕ್ಷರಿದ್ದಾರೆ ಛಲವಾದಿ ಮಹಾಸಭಾ. ತಾಲೂಕು ಕಾರ್ಯದರ್ಶಿ Kemparaj ಅಂತ ಹೇಳಿ ಅವರು ತಾಲೂಕು ಕಾರ್ಯದರ್ಶಿ ಇದ್ದಾರೆ.
Mahesh H R.
ಉದ್ದೇಶ
H R Mahesh.
ಜನಗಣತಿ ಪ್ರಾ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಆ ಆ ಪ್ರಕಾರ ಜನಗಣತಿ ಪ್ರಾರಂಭ ಆಗಿದೆ. ಜನಗಣತಿನಲ್ಲಿ ಈ ಏನು ನಮ್ಮ ಹೊಲೆಯ ಸಮುದಾಯ ಇದೆ, ಹೊಲೆಯ ಸಮುದಾಯ ಯಾವುದೇ ನಾಚಿಕೆ ಆತಂಕ ಪಟ್ಕೊಳ್ದೇನೆ ಸಂಪೂರ್ಣವಾಗಿ ಹೊಲೆಯ ಅಂತಲೇ ಹೇಳಿ ಬರ್ಸಿ ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖೇನ ನನ್ನ ಸಮುದಾಯದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹೊಲೆಯ ಸಮುದಾಯದಲ್ಲಿ ಇಪ್ಪತ್ತಾರು ಉಪಜಾತಿಗಳೇ ಇದೆ. ಆ ಉಪಜಾತಿಗಳಲ್ಲಿ ಮತ್ತೆ ಇನ್ನೂ ಕೆಲವು ಜಾತಿಗಳು ಸೇರ್ಕೊಂಡು ನಲವತ್ತಾರು ಉಪಜಾತಿಗಳಿದೆ. ಹಾಗಾಗಿ ಅವರುಗಳೆಲ್ಲರೂ ಕೂಡ ಬೇರೆ ಬೇರೆ ರೀತಿ ಬೇರೆ ಬೇರೆ ರೀತಿ ಡೈವರ್ಟ್ ಆಗ್ದೇನೆ ಹೊಲೆಯ ಸಮುದಾಯ ಅಂತಲೇ ಬರ್ಸಿದ್ರೆ ಒಂದು ನಿಖರವಾದ ಅಂಕಿಅಂಶ ಈ ರಾಜ್ಯದಲ್ಲಿ ಸಿಗುತ್ತೆ. ಹಾಗಾಗಿ ಈ ಹೊಲೆಯ ಸಮುದಾಯ ಏನಿದೆ ಅದರಲ್ಲಿ ಎಷ್ಟೇ ಉಪಜಾತಿಗಳಿದ್ರೂ ಕೂಡ ಅವರೆಲ್ಲರೂ ಕೂಡ ಹೊಲೆಯ ಅಂತಲೇ ಬರ್ಸಿ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ, ಅನಿಸಿಕೆ.